ರಾಜ್ಯದಲ್ಲಿ ಪಡಿತರ ಗಮನಿಸಿ, ರೇಷನ್ ಪಡೆಯುವಂತ ಪ್ರತಿಯೊಬ್ಬರು ಕೂಡ ಇ-ಕೆವೈಸಿಯನ್ನ ಮಾಡಿಸದಿದ್ದರೆ ನಿಮಗೆ ಮುಂದಿನ ತಿಂಗಳು ರೇಷನ್ ಸಿಗೋದಿಲ್ಲ. ಪಡಿತರ ಚೀಟಿದಾರರಿಗೆ ನ್ಯಾಯಬೆಲೆ ಅಂಗಡಿ ಮುಂದೆ ಇವಾಗ ಆಧಾರ್ ಕಾರ್ಡ್ ದೃಢೀಕರಣ ಮತ್ತು ಇ-ಕೆವೈಸಿಯನ್ನ ಮಾಡಿಸುವುದು ಕಡ್ಡಾಯವಾಗಿದ್ದು, ಸದ್ಯ ಜೂನ್ 30ರವರೆಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಹಾಗಾಗಿ ಯಾರೆಲ್ಲ ಇ-ಕೆವೈಸಿಯನ್ನ ಮಾಡಿಸಿಲ್ಲ, ತಕ್ಷಣವೇ ಈ ರೀತಿಯಾಗಿ ಇ-ಕೆವೈಸಿಯನ್ನ ಮಾಡಿಸ್ಕೊಳ್ಬಹುದಾಗಿದೆ. ಮೊದಲನೇದಾಗಿ ನಿಮ್ಮ ಒಂದು ಸ್ಥಳೀಯ ಪಡಿತರ ಚೀಟಿ, ಅಂದ್ರೆ ರೇಷನ್ ಪಡಿತಾ ಇರ್ತಾರಲ್ಲ, ಅಲ್ಲಿಗೆ ಭೇಟಿ ಕೊಟ್ಬಿಟ್ಟು ಕುಟುಂಬದಲ್ಲಿರುವಂತಹ ಪ್ರತಿಯೊಬ್ಬರ ಆಧಾರ್ ಕಾರ್ಡ್ ಸಂಖ್ಯೆ ಮುಖಾಂತರ ಇ-ಕೆವೈಸಿಯನ್ನು ಮಾಡಿಸಬೇಕಾಗುತ್ತೆ. ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ಒಯ್ಯುವ ಮುಖಾಂತರ, ನಿಮ್ಮ ಒಂದು ಹೆಬ್ಬಟ್ಟನ್ನು ಕೊಡುವ ಮುಖಾಂತರ ಅಲ್ಲಿ ಇ-ಕೆವೈಸಿಯನ್ನು ಕಂಪ್ಲೀಟ್ ಮಾಡ್ಕೊಳ್ಬೋದಾಗಿದೆ. ಒಂದು ವೇಳೆ ನೀವೇನಾದರೂ ಇ-ಕೆವೈಸಿಯನ್ನು ಮಾಡಿಸ್ತಿದ್ದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಏನು ಬರ್ತಾ ಇರುತ್ತಲ್ಲ, ರೇಷನ್ ಪಡಿತಾ ಇರ್ತೀರಾ, ಆ ಒಂದು ರೇಷನ್ ಅನ್ನೋದು ಸಿಗೋದಿಲ್ಲ. ಹಾಗಾಗಿ ತಕ್ಷಣವೇ ಇ-ಕೆವೈಸಿಯನ್ನು ಯಾರು ಮಾಡಿಸಿಲ್ಲ, ತಕ್ಷಣವೇ ಇ-ಕೆವೈಸಿಯನ್ನು ಮಾಡಿಸ್ಕೊಳ್ಳಿ. ಜೊತೆಗೆ ನೀವು ಗೃಹಲಕ್ಷ್ಮಿ ಹಣ ಪಡಿತಾ ಇದ್ರೆ ಅದು ಕೂಡ ಸಿಗೋದಿಲ್ಲ. ಹಾಗಾಗಿ ಇ-ಕೆವೈಸಿಯನ್ನು ಮಾಡಿಸಿದ್ರಿ ಅಂತಂದ್ರೆ ಅಕ್ಕಿ ಕೂಡ ಸಿಗುತ್ತೆ ನಿಮಗೆ, ಗೃಹಲಕ್ಷ್ಮಿ ಹಣವೂ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಜೂನ್ 30, 2025 ಕೊನೆಯ ದಿನಾಂಕವಾಗಿರುತ್ತೆ. ತಕ್ಷಣ ಹೋಗಿ ಇ-ಕೆವೈಸಿಯನ್ನು ಮಾಡಿಸ್ಕೊಳ್ಳಿ. ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you.